Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ 54ನೆಯ ಅಧ್ಯಾಯ 17ನೆಯ ವಚನದಲ್ಲಿ, ನಿನ್ನನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವೂ ಜಯಿಸದು. ಆಮೇನ್. ಹೌದು ಪ್ರಿಯ ದೇವಜನರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ನಿಮ್ಮನ್ನು ಎದುರಿಸಲು ಬರುವ ಯಾವ ಆಯುಧವೂ ನಿಮ್ಮನ್ನು ಜಯಿಸದು. ಧೈರ್ಯವಾಗಿರ್ರಿ, ಏಕೆಂದರೆ ಆಳ್ವಿಕೆಯು ನಮ್ಮ ತಂದೆಯಾದ ಯೆಹೋವನ ಕೈಯಲ್ಲದೆ ನಮ್ಮನ್ನು ಶೋಧಿಸಿ ಹಿಂಸೆಪಡಿಸುವ ಆ ಸೈತಾನನ ಕೈಯಲ್ಲಿ ಇಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ನಿನ್ನ ಜೀವನದಲ್ಲಿ ಎದುರಾಗುವ ಯಾವ ಸಮಸ್ಯೆಯೂ ನಿನ್ನನ್ನು ನಾಶ ಮಾಡಲಾರದು. ನಿನ್ನ ದೇವರಾದ ಯೆಹೋವನು ನಿನಗೆ ಬೆಂಬಲವಾಗಿ ನಿಂತು ನಿನ್ನನ್ನು ಸುರಕ್ಷಿತವಾಗಿರಿಸುವನು. ಅಂಜಬೇಡ, ಧೈರ್ಯದಿಂದಿರು. ಪ್ರಿಯ ಸಹೋದರನೇ, ನಿನ್ನ ಹಣಕಾಸಿನ ಸಮಸ್ಯೆಗಳ ಮೂಲಕ ನೀನು ದುಃಖ ಪಡಬೇಡ. ದೇವರ ಆಶೀರ್ವಾದವು ನಿನ್ನ ಮೇಲೆ ಅದೇ. ನೀನು ಹೋಗುವ ದಾರಿ ಮುಚ್ಚಿದಂತೆ ಕಾಣಿಸಿಕೊಂಡರೂ ಆತನು ನಿನಗಾಗಿ ಹೊಸ ದಾರಿಯನ್ನು ತೆರೆದಿಟ್ಟಿದ್ದಾನೆ. ನೀನು ಭಯಪಡದೆ ಧೈರ್ಯದಿಂದ ನಡೆದು ಮುಂದಕ್ಕೆ ಸಾಗು. ಯಾವ ಆಳ್ವಿಕೆ, ಆಪತ್ತು, ದೋಷದ ಶಬ್ದ ನಿನ್ನನ್ನು ಹಾನಿ ಮಾಡಲಾರದು. ಆಮೇನ್. ಪ್ರಿಯ ಸಹೋದರರೇ, ನೀವು ಕರ್ತನನ್ನು, ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವ ಆಯುಧಗಳನ್ನು ಧರಿಸಿಕೊಳ್ಳಿರಿ. ನಾವು ಹೋರಾಡುವುದು ಮನುಷ್ಯರ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೈನ್ಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಆದಾದ್ದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಗಳನ್ನು ಎದುರಿಸುವುದಕ್ಕೂ ಮಾಡಬೇಕಾದದ್ದೆಲ್ಲವನ್ನೂ ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವ ಆಯುಧಗಳನ್ನು ತೆಗೆದುಕೊಳ್ಳಿರಿ. ಆಮೇನ್. ಹೌದು ಪ್ರಿಯ ದೇವಜನರೇ, ನಾವು ಆತನ ಮೇಲೆ ನಂಬಿಕೆಯನ್ನಿಟ್ಟು ದೇವರು ದಯಪಾಲಿಸುವ ಆಯುಧಗಳನ್ನು ತೆಗೆದುಕೊಂಡವರಾದರೆ ಆಗ ನಮ್ಮನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವೂ ನಮ್ಮನ್ನು ಜಯಿಸದು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.